ವಿಶ್ವದ ಕುತೂಹಲ ಕೆರಳಿಸಿರುವ ದೇಶದ ಚುನಾವಣಾ ಫಲಿತಾಂಶಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿಯಿವೆ. ಈಗಾಗಲೇ ಮತದಾನೋತ್ತರ ಸಮೀಕ್ಷೆಗಳು ಪ್ರಧಾನಿ narendra modi ನೇತೃತ್ವದ ಸರ್ಕಾರವೇ ಮರಳಿ ಅಧಿಕಾರ ಹಿಡಿಯಲಿದೆ ಅಂತ ಭವಿಷ್ಯ ನುಡಿದಿವೆ. ಅದರ ನಡುವೆ ಮುಂದಿನ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಗಳೇನು, ನೂರು ದಿನಗಳ ಕಾರ್ಯಕ್ರಮ ಏನು ಅನ್ನೋದು ಇದೀಗ ಚರ್ಚೆಯಾಗುತ್ತಿದೆ. ಹಾಗಾದರೆ modi three point zero ಸರ್ಕಾರದಲ್ಲಿ ಹೊರಬೀಳುವ ದಿಟ್ಟ ನಿರ್ಧಾರಗಳೇನಾಗಿರಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಹೌದು, ದೇಶದ ಇತಿಹಾಸದಲ್ಲಿಯೇ ಅತ್ಯಂತ ಸುದೀರ್ಘ ಚುನಾವಣಾ ಪ್ರಕ್ರಿಯೆ ಎಂಬ ಖ್ಯಾತಿಗೆ ಒಳಗಾಗಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆ ಕೊನೆಯ ಹಂತಕ್ಕೆ ಬಂದಿದೆ. ಇನ್ನೇನು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಫಲಿತಾಂಶದ ಪ್ರಕ್ರಿಯೆಗಳು ಆರಂಭವಾಗಲಿವೆ. ಸದ್ಯದ ಸ್ಥಿತಿಯಲ್ಲಿ narendra modi ಅವರೇ ಮರಳಿ ಅಧಿಕಾರ ಹಿಡಿಯೋದು ಖಚಿತ ಎನ್ನಲಾಗ್ತಿದೆ. ಆದರೆ ಈಗಿರುವ ಪ್ರಶ್ನೆ ಎಂದರೆ ಬಿಜೆಪಿ ಎಷ್ಟು ಸ್ಥಾನ ಗೆಲ್ಲುತ್ತೆ ಅನ್ನೋದು. ಕಾರಣ ಕೇಸರಿ ಪಡೆ ಏನಾದರೂ ಸಮೀಕ್ಷೆಗಳಲ್ಲಿ ಹೇಳಿರುವಂತೆ ಮುನ್ನೂರರ ಗಡಿ ದಾಟಿದರೆ ಈ ಬಾರಿ ದಿಟ್ಟ ನಿರ್ಧಾರಗಳು ಹೊರ ಬೀಳ್ತವೆ ಎನ್ನಲಾಗ್ತಿದೆ. ಕೇಸರಿ ಮೂಲಗಳ ಪ್ರಕಾರ ತ್ರೀ ಪಾಯಿಂಟ್ ಜೀರೋ ಸರ್ಕಾರ ಏಕರೂಪ ನಾಗರಿಕ ಸಂಹಿತೆಯನ್ನ ಈ ಬಾರಿ ಜಾರಿಗೆ ತರುತ್ತೆ ಎನ್ನಲಾಗ್ತಿದೆ. ಬಿಜೆಪಿ ಸಂಸ್ಥಾಪನೆ ಆಗಿರುವ ದಿನದಿಂದಲೂ ಪಕ್ಷದ ಪ್ರಣಾಳಿಕೆಯಲ್ಲಿರುವ ಈ ಅಂಶ ಅಷ್ಟೇ ವಿವಾದಾತ್ಮಕವೂ ಆಗಿದೆ. ಜೊತೆಗೆ ಮೂರು ನಾಲ್ಕಾಂಶರಷ್ಟು ಬಹುಮತ ಹೊಂದಿದ್ರೆ ಮಾತ್ರ ಇದನ್ನ ಜಾರಿ ಮಾಡಲು ಸಾಧ್ಯ. ಅಲ್ಲದೆ ಇದು ಕಠಿಣ ಶಾಸಕಾಂಗ ಪ್ರಕ್ರಿಯೆ ಒಳಗೊಂಡಿರುವ ಹಿನ್ನೆಲೆಯಲ್ಲಿ ಅತ್ಯಂತ ಜಾಗರೂಕವಾಗಿ ಇದನ್ನ ಜಾರಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಇನ್ನು modi three point zero ಸರ್ಕಾರದಲ್ಲಿ ಸಿಎ ಕಾನೂನು ಸಹ ಮತ್ತಷ್ಟು ವ್ಯಾಪಕತೆ ಪಡೆಯುವ ಸಾಧ್ಯತೆ ಇದೆ. ಈಗಾಗಲೇ ಜಾರಿಯಾಗಿರೋ ಸಿಎಎ ಕಾಯ್ದೆ ಇನ್ನಷ್ಟು ವಿಸ್ತೃತವಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇನ್ನು ಕಳೆದ ಹತ್ತು ವರ್ಷದಲ್ಲಿ ರೈಲ್ವೆ ಇಲಾಖೆಯಲ್ಲಿ ನಡೆದಿರೋ ಕಾರ್ಯಗಳಿಗೆ ಮತ್ತಷ್ಟು ವೇಗ ಸಿಗಲಿದೆ. ಬುಲೆಟ್ ಟ್ರೈನ್ ಯೋಜನೆ ಚುರುಕು ಪಡೆಯುವ ಸಾಧ್ಯತೆ ಇದ್ದು, ಹೊಸ ಬುಲೆಟ್ ಮಾರ್ಗಗಳು ಘೋಷಣೆ ಆಗಬಹುದು ಎನ್ನಲಾಗ್ತಿದೆ. ಇದಲ್ಲದೆ ವಂದೇ ಭಾರತ್ ರೀತಿಯಲ್ಲೇ ಕಡಿಮೆ ಟಿಕೆಟ್ ದರದ ರೈಲುಗಳನ್ನು ಪರಿಚಯಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಉಳಿದಂತೆ ಹೂಡಿಕೆ, ಮೂಲಸೌಕರ್ಯಗಳ ಕ್ಷೇತ್ರಗಳಲ್ಲಿ ಭಾರೀ ಬದಲಾವಣೆ ಆಗಬಹುದು. ಸ್ವಾವಲಂಬನೆ ಉತ್ತೇಜಿಸುವ ನಿಟ್ಟಿನಲ್ಲಿ ಯುವಕರಿಗೆ, ಕೃಷಿಕರಿಗೆ ಹೊಸ ಯೋಜನೆಗಳು ಜಾರಿಯಾಗುವ ಸಾಧ್ಯತೆ ಇದೆ. ಆರ್ಥಿಕತೆಯನ್ನು ಉಚ್ಚ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲು ಕೆಲ ಕಠಿಣ ನಿರ್ಧಾರಗಳು ಹೊರಬೀಳುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇನ್ನು ಜನಗಣತಿ ಸೇರಿದಂತೆ ಕಡ್ಡಾಯವಾಗಿ ನಡೆಯಬೇಕಾಗಿರೋ ಕಾರ್ಯಗಳು ಶೀಘ್ರಗತಿಯಲ್ಲಿ ನೆರವೇರಲಿವೆ ಎನ್ನಲಾಗಿದೆ. ಒಟ್ಟಿನಲ್ಲಿ modi three point zero ಸರ್ಕಾರದಲ್ಲಿ ದಿಟ್ಟ ನಿರ್ಧಾರಗಳು ಹೊರಬೀಳುವ ಸಾಧ್ಯತೆಗಳು ದಟ್ಟವಾಗಿವೆ. Bureau report, N K news.